Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎನರ್ಜಿ ಎಲ್ಲಿದೆ? ಎಷ್ಟು ಉತ್ಸಾಹ ಹುಮ್ಮಸ್ಸಿನಿಂದ ಓಡಾಡ್ತಿದ್ದೀರಾ? ಮಂಗಳೂರಲ್ಲಿ ಇರ್ತೀರಾ, ಬೆಂಗಳೂರಿಗೆ ಹಾರ್ತೀರಾ, ಇನ್ನೊಂದೆಲ್ಲ ಕೂಡ ಹಾರ್ತೀರಾ. ಎನರ್ಜಿ ಎಲ್ಲಿದೆ ಸರ್ ನಿಮ್ಮದು ಅಷ್ಟು ಅಂತ ಹೇಳಿ?
ಇಲ್ಲ, ಎನರ್ಜಿ ಅಂದರೆ ನೋಡಿ, ನ- ನಾನು ದೇವ್ರ ಹತ್ರ ಬೇಡೋದೊಂದೇ, ಕೆಲಸ ಸಿಗಲಿ ನನಗೆ. ಕೆಲಸ ಇಲ್ಲದಿರೋ ದಿನಗಳು ಬರೋದು ಬೇಡ, ದುಡ್ಡು ಇಲ್ಲದೇ ಇದ್ರೂ ಪರವಾಗಿಲ್ಲ. ಸೊ ಸಿನಿಮಾ ರಂಗ ಅಂತ ಬಂದಾಗ ಇಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಅಂತಂದರೆ ಅದು ದೊಡ್ಡ ಬ್ಲೆಸ್ಸಿಂಗ್. ಎಷ್ಟೋ ಜನ ಒಂದು ಸಿನಿಮಾ ಮಾಡೋಕ್ಕೆ ಒದ್ದಾಟ ಮಾಡ್ತಾರೆ, ಜೀವನ ಪೂರ್ತಿ ಒಂದು ಸಿನಿಮಾ ಮಾಡಿದ್ರೆ ಸಾಕು ಅಂತ ಅವ್ರ ಕನಸನ್ನು ಇಟ್ಕೊಂಡು ಕನಸು ನನ್ಸಾಗದಿರೋಂತಹ ಎಷ್ಟೋ ಜನ ಇರ್ತಾರೆ. ಬಟ್ ನನಗೆ ನೋಡಿ, ಇಷ್ಟೊಂದು ಸಿನಿಮಾಗಳು ಮಾಡೋ ಅವಕಾಶ ಸಿಗ್ತಾ ಇದೆ, ಜೈ ಅಂತಹ ಒಂದು ದೊಡ್ಡ ಸಿನಿಮಾ ಮಾಡೋವಂಥ ಅವಕಾಶ ಸಿಗ್ತಾ ಇದೆ, ಜನ ಬರೋವಂತಹ ಸಿನಿಮಾ ಮಾಡೋವಂಥ ಅವಕಾಶ ಸಿಗ್ತಾ ಇದೆ. ಹಾಗಿರ್ಬೇಕಾದ್ರೆ ಎನರ್ಜಿ ಏನಾದರೂ ನಾನು ತೋರಿಸಿಲ್ಲ ಅಂತಂದರೆ ಅದು ಆವಾಗ ನೀವು ಕೇಳಬೇಕು ಏನಕ್ಕೆ ಎನರ್ಜಿ ಇಲ್ಲ ಅಂತ. Because cinema ರಂಗಕ್ಕೆ ಬಂದ ಮೇಲೆ ನಾವು ಆ, ಈ ಟೈಮಿಂದ ಈ ಟೈಮ್ ತನಕ ಕೆಲಸ ಮಾಡ್ತೀವಿ, ಇಲ್ಲೇ ಇರ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಸೊ ಕೆಲಸ ಸಿಕ್ಕಿದೆ ಅಂದರೆ ಅದು ಅದೇ ನಮ್ಗೆ ಸಂಭ್ರಮ. ಸೊ ಅದೇ ನನ್ನ ಎನರ್ಜಿ ಆ್ಯಕ್ಚುಲಿ.
ಸೂಪರ್. ಯಾವ ರಿವ್ಯೂ ನಿಮ್ಗೆ ತುಂಬ ಇಷ್ಟ ಆಯಿತು? ಅಂದರೆ ಒಬ್ಬ ಆಡಿಯನ್ ಬಂದು ನೋಡಿ ಸಂಭ್ರಮಿಸಿದ್ದು, ಅದು ನಿಮ್ಮ ಮನಸ್ಸಲ್ಲಿ ಉಳಿದಂಥ ವಿಮರ್ಶೆ ಯಾವುದು ಅಂತ ಹೇಳಿ.
ನಾವು ಈ ಸಿನಿಮಾ ಮಾಡಿದಾಗ ಅಂದ್ಕೊಂಡಿದ್ವಿ ಇದೊಂದು ಕಾಮಿಡಿ ಎಂಟರ್ಟೈನರ್ ಆಗಿ ಎಲ್ಲರನ್ನ ರಂಜಿಸುತ್ತೆ, ಎಲ್ಲರೂ ನಗ್ತಾರೆ, ಆ್ಯಂಡ್ ಒಂದು ಸೋಷಿಯಲ್ ಮೆಸೇಜ್ ಕೂಡ ಇದರಿಂದ ಸಿಗುತ್ತೆ ಜನರಿಗೆ. ಒಂದು ಪಾಲಿಟಿಕಲ್ ಆ್ಯಂಗಲಲ್ಲಿ ನೋಡಿದಾಗ ಜನ ವೋಟ್ ಹಾಕುವಂಥ ಜನ ಹೇಗಿರಬೇಕು ಅನ್ನೋವಂಥ ಮೆಸೇಜ್ ಹೋಗುತ್ತೆ ಅನ್ನೋವಂಥದ್ದು ಒಂದು ನಿರೀಕ್ಷೆ ಇತ್ತು ನಮಗೆ. ಆದರೆ ಸರ್ಪ್ರೈಸ್ ಪ್ಯಾಕೇಜಾಗಿ ಬಂದಿರೋವಂಥದ್ದು ಏನು ಅಂತಂದರೆ, ಇಂಟರ್ವಲಲ್ಲಿ ಅಮ್ಮನ ಒಂದು ಒಂದು ಪ್ಲಾಟ್ ಬಂದಾಗ ನಮ್ಮ ಹತ್ರ ರಾಶಿಗಟ್ಟಲೆ ಫುಟೇಜಸ್ ಇದೆ. ಎಷ್ಟೋ ಜನ ಬಿಕ್ಕಿ ಬಿಕ್ಕಿ ಅತ್ತದ್ದು, ಅಂದರೆ ಕಣ್ಣೀರು ಹಾಕಿರುವಂಥದ್ದು, ಅಮ್ಮನ್ನ ನೆನೆಸ್ಕೊಂಡು ಅಳ್ತಾ ಇರೋವಂಥದ್ದು, ಇದೆಲ್ಲ ನೋಡಿದ್ದು ಒಂದು ರೀತಿಯಲ್ಲಿ ಇದೊಂದು ಸರ್ಪ್ರೈಸ್. ಸೊ ಇಷ್ಟು ಕನೆಕ್ಟ್ ಆಯ್ತಾ ಜನರಿಗೆ ಅಂತ. ಅದಾದಮೇಲೆ ಒಂದು ಕಡೆ ಕಡೆಯಲ್ಲಿ ಒ- ಒಬ್ರು ಓಡ್ಕೊಂಬಂದು ತಬ್ಕೊಂಡು ಅವ್ರು ಹೇಳಿದ್ರು, ನನಗೆ ಈ ಸಿನಿಮಾ ನೋಡಿದ್ಮೇಲೆ, ಸಿನಿಮಾ ನೋಡೋ ಟೈಮಲ್ಲಿ ಅಮ್ಮನ ಕಾಲ್ ಬಂದಿತ್ತು, ನಾನು ಪಿಕ್ ಮಾಡಿರಲಿಲ್ಲ, ಸಿನಿಮಾ ಮುಗಿದ್ಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇನ್ಮೇಲೆ ಏನೇ ಕೆಲಸ ಇದ್ದರೂ ಫಸ್ಟ್ ಅಮ್ಮನ ಹತ್ರ ಮಾತಾಡಿ ಆಮೇಲೆ ಎಲ್ಲ ಕೆಲಸ ಮಾಡ್ತೀನಿ ಅಂತ. ಸೊ ನಮ್ಮ ಸಿನಿಮಾಗೆ ಅಷ್ಟೊಂದು ಪವರ್ ಇದೆ ಅನ್ನೋವಂಥದ್ದು ನನಗೆ ತುಂಬ ಹೆಮ್ಮೆ ಆಗುತ್ತೆ. Because ನನಗೆ ಅಮ್ಮ ಇಲ್ಲದೆ ಇರೋದ್ರಿಂದಾಗಿ ಆ, ಅಮ್ಮ ಇದ್ದರೆ ಹೇಗೆ, ಇಲ್ಲದೇ ಇದ್ದರೆ ಹೇಗೆ ಅನ್ನೋವಂತಹ ಎರಡು ಫೀಲಿಂಗು ಗೊತ್ತಿದೆ. ಸೊ ಎಷ್ಟೋ ಜನರಿಗೆ ಅಮ್ಮ ಇರೋದ್ರಿಂದಾಗಿ ಅಮ್ಮ ಇಲ್ಲದೇ ಇರೋವಾಗ ಜೀವನ ಹೇಗೆ ಅಂತ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ಬಹುಶಃ ಈ ಸಿನಿಮಾ ನೋಡಿದಾಗ ಯಾರಿಗೆಲ್ಲ ಅಮ್ಮ ಇದ್ದಾರೆ, ಇಲ್ಲದೇ ಇದ್ದರೆ ಹೇಗೆ ಅನ್ನುವಂಥ ಥಾಟ್ ಬಂದು ಅಮ್ಮನ ಮೇಲೆ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಆದರೆ ಅದೇ ನಮ್ಮ ಫಸ್ಟ್ ಗೆಲುವು ಅನ್ಕೋತೀನಿ ನಾನು.